तोरे स्तुति तोरे करे विधि करो अनंता। माया गुण गाना दीन समाना, वेद पुराण बनांता। करुणा सुख सागर सब गुण आगर, जय गावे स्तुति।
सोवासी उपवासी सुनत धीर मति धीर न रहे। उपजा जब ज्ञाना प्रभु मुस्काना, चरित बहुत
विध कीन चहे। कई कथा सुनाई
मात बुझाई, जय प्रकार सुत प्रेम लहे।
माता पुनि बोली
सो मत डोले, तजौ तात क्षणं। जान भुज शर चापद संग्राम जित कर दूषणं।
इति वदति तुलसीदास शेष मुनि मनरंजनं। मम हृदय कंज निवास करु कामादि कल दल गंजनं।
करुणा निधान
सुजान शील स्नेह जानत राव। यही भांति गौरी असीस सुनि सिय सहित हिय हरषि तुलसी भवानी पूज पुनि पुनि। सियावर रामचंद्र की जय, पवन सुत हनुमान की जय, उमापति महादेव की जय, रमापति रामचंद्र की जय। बोलो भाई अपने अपने श्री गुरु महाराज की जय। बोल राम सेवक लक्कड़दास बाबा की किष्किंधा क्षेत्र की अंजनी पर्वत की जय जय सीताराम।
जय हो। जय हो। जय हो। सीताराम।
ಇಡೀ ಭಾರತದಲ್ಲಿ ಇವತ್ತು ಆಚರಣೆ ಮಾಡ್ತಕ್ಕಂಥದ್ದು ಗುರುವಂದನ ಇವತ್ತು ಕಾರ್ಯಕ್ರಮಗಳು. ಯಾಕಂದರೆ ಇವತ್ತು ಸಾಧರು ಸಂತರು ಹುಟ್ಟಿದ ನಾಡಿರ್ತಕ್ಕಂಥದ್ದು ಇದು. ಅಕ್ಕ ಬುಕ್ಕರು ಮತ್ತು ಕೃಷ್ಣದೇವರಾಯ ಆಳಿರ್ತಕ್ಕಂಥ ಈ ನಾಡಿನಲ್ಲಿ ಆಂಜನೇಯಾದ್ರಿ ಇವತ್ತು ಸ್ಥಾಪನೆ ಕಾರಣೀಕರ್ತರಾಗಿರ್ತಕ್ಕಂಥ ವಿದ್ಯಾದಾಸ್ ಬಾಬೂಜಿ ಅವರ ಇವತ್ತೇನು ಪಾದಪೂಜೆ ಮಾಡೋದರ ಮೂಲಕ ಈ ಒಂದು ಗುರುನ ವಂದನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಈ ನಾಡಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ, ಬಡವರಿಗೆ, ಕಾರ್ಮಿಕರಿಗೆ, ಇತ್ಯಾದಿ ಎಲ್ಲ ಉದ್ಯಮಿಗಳಿಗೆ ಕೂಡ ಆಯುರಾರೋಗ್ಯ ಸುಖ ಸಂಪತ್ತು ಕೊಡಲಿ ಅಂತೇಳಿ ಆಚರಣೆ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಅಂಥ ನಾಡಿನಲ್ಲಿ ಈ ಆಂಜನೇಯ ಹುಟ್ಟಿದ್ದು ಇವತ್ತು ನಮ್ಮ ಹೆಮ್ಮೆಯ ವಿಷಯ. ಅದಕ್ಕೆ ಇವತ್ತೇನು ಆಂಜನಾದ್ರಿ ಬೆಟ್ಟವನ್ನು ಇವತ್ತು
ಸಕಲ ಭಕ್ತಾದಿಗಳೊಂದಿಗೆ ಪಾದಪೂಜೆ ಮಾಡೋದಕ್ಕಾಗಿ ಎಲ್ಲ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ದೇಶನ ಒಳಿತಿಗಾಗಿ ರೈತರಿಗೆ, ಕೂಲಿಕಾರರಿಗೆ ಮತ್ತು ಉದ್ಯಮಿಗಳಿಗೆ ಮತ್ತು ಎಲ್ಲ ಭಕ್ತ ವೃಂದಕ್ಕೂ ಇವತ್ತು ಗುರು ವಂದನಾ ಕಾರ್ಯಕ್ರಮ ಗುರು ಪೂರ್ಣಿಮೆಯ ನಿಮಿತ್ತವಾಗಿ ಎಲ್ಲರಿಗೆ ಒಳ್ಳೆಯದನ್ನು ಬಯಸುತ್ತಾ, ಶ್ರೀರಾಮ ಭಕ್ತ ಬಂಟಾಯ ಆಂಜನೇಯ ದೇವರ ಒಂದು ಸನ್ನಿಧಿಯಲ್ಲಿ ಇರ್ತಕ್ಕಂಥ ವಿದ್ಯಾದಾಸ್ ಬಾಬು ಅವರು, ಬಾಬೂಜಿಯವರು ಇವತ್ತು ಶತಮಾನ ವರ್ಷಗಳಿಂದ ಆ ದಾಸ ಪರಂಪರೆಯಲ್ಲಿ ಇವತ್ತು ನಾವು ಪುಣ್ಯವಂತರು ಈ ನಾಡಿನಲ್ಲಿ ಹುಟ್ಟಿದ್ದಕ್ಕಾಗಿ. ಯಾಕಂದರೆ ಇವತ್ತೇನಪ್ಪ ಅಂದ್ರೆ ಅಂಜನಾದ್ರಿ ಬೆಟ್ಟದಲ್ಲಿ ಅಂಜನಾದೇವಿ ಇವತ್ತು ಜನಿಸಿದ, ಇವತ್ತು ಆಂಜನೇಯನ ಇವತ್ತು ಜನಿಸಿದ ನಾಡು. ಈ ನಾಡಿನಲ್ಲಿರ್ತಕ್ಕಂಥ ಆಂಜನೇಯ ಎಲ್ಲ ಸರ್ವ ಸಕಲ ಜೀವರಾಶಿಗೆ ಮತ್ತು ಎಲ್ಲ ದಲಿತ ಹಿಂದುಳಿದ ಎಲ್ಲ ವರ್ಗದ ಒಂದು ಆದಿ ದೇವರಂದ್ರೆ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಆಂಜನೇಯ ಯಾವ ದೇವ್ರ ಗುಡಿ ಇರ್ತಾ ಗೊತ್ತಿಲ್ಲ, ಆದರೆ ಆಂಜನೇಯ ಗುಡಿ ಇರ್ತದೆ. ಯಾಕಂದ್ರೆ ಹನುಮಾನ ನಂಬಿದ್ರೆ ಯಾರು, ಆಂಜನೇಯನ ನಂಬಿದ್ರೆ ಯಾರು ಕೈ ಬಿಟ್ಟಿಲ್ಲ, ಆಂಜನೇಯ ಎಲ್ಲರೂ ಕಾಪಾಡ್ತಾನೆ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಶ್ರೀರಾಮ್.